ಸೊ ಎಲ್ಲದಕ್ಕೂ ರಾಮಬಾಣ ಒಂದೇ. ಅದೇನಂತ ತಿಳ್ಕೊಬೇಕಾ? ನನ್ನ ಫುಲ್ ವ್ಲಾಗ್ನ ನೋಡಿ, ಮಿಸ್ ಮಾಡಬೇಡಿ. Best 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 hair oil ಅಂತಲೇ ಹೇಳ್ಬೋದು. ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಓದಿದು ಎಷ್ಟು ಒಳ್ಳೆ ಹೇರ್ ಆಯಿಲ್ ಅಂದರೆ ನೀವೇ ಯೂಸ್ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡ್ತೀರಾ thank you ಅಂತ ಹೇಳಿ. ಖಂಡಿತ ಯೂಸ್ ಮಾಡಿ. ನನ್ನ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇವಾಗ ತೋರಿಸ್ತೀನಿ.
ಎಲ್ಲ ಹೆಣ್ಮಕ್ಳಲ್ಲೂ ಕಾಡೋ ಕಾಮನ್ ಸಮಸ್ಯೆ ಇದು. ಹೇರ್ ಫಾಲ್ ಆಗೋದಾಗಲಿ, ಡ್ಯಾಂಡ್ರಫ್ ಆಗೋದಾಗಲಿ, ವೈಟ್ ಹೇರ್ ಆಗಲಿ, ರಫ್ ಹೇರ್ ಆಗಲಿ, ಎಲ್ಲರಿಗೂ ಇರುತ್ತೆ. ಎಷ್ಟೋ ಥರ ಶಾಂಪೂನಾಗಲಿ, ಸೋಪ್ ಆಗಲಿ, ಆಯಿಲ್ ಆಗಲಿ, ಎಷ್ಟೆಷ್ಟೋ ದುಡ್ಡು ಕೊಟ್ಟು ತೊಗೊಂಡು ಹಾಕ್ತಾನೆ ಇರ್ತೀವಿ. ಆದರೆ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ? ಎಲ್ಲರೂ ಫೇಸ್ ಮಾಡ್ತೀವಿ. ಒಂದೇ ಹೇರ್ ಫಾಲ್ ಆಗ್ತಿರುತ್ತೆ, ಇಲ್ಲ ಡ್ಯಾಂಡ್ರಫ್ ಆಗ್ತಿರುತ್ತೆ, ಇಲ್ಲ ರಫ್ ಹೇರ್ ಆಗುತ್ತೆ. ಆ ಶಾಂಪು ಯೂಸ್ ಮಾಡಿದರೆ ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಹೇಳಿ ಹೇಳ್ತಾನೆ ಇರ್ತೀವಿ. ಆದರೆ ಒಮ್ಮೆ ಈ ಹೇರ್ ಆಯಿಲ್ನ ಯೂಸ್ ಮಾಡಿ ನೀವೇ ಹೇಳ್ತೀರಾ ಇದು ಎಷ್ಟು ಬೆಸ್ಟ್ ಇದೆ ಅಂತ ಹೇಳಿ. ಇದು ಎಷ್ಟು ಒಳ್ಳೆ ಹೇರ್ ಆಯಿಲ್ ಅಂತಂದರೆ, ಇದರಿಂದ ನಿಮ್ಮ ಡ್ಯಾಂಡ್ರಫ್ ಆಗಿರ್ಬೋದು, ಇಲ್ಲ ನಿಮ್ಮ ಕೂದಲು ಉದುರೋದಿರ್ಬೋದು, ಇಲ್ಲ ನಿಮ್ಮ ಹೇರ್ ತುಂಬಾ ರಫ್ ಆಗಿರುತ್ತಲ್ವ, ಸೊ ಅದೆಲ್ಲದಕ್ಕೂ ಒಂದೇ ರಾಮಬಾಣ ಇದು ಹೇರ್ ಆಯಿಲ್. ಜಾಸ್ತಿ ಖರ್ಚೇನಿಲ್ಲ, ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಆಗುತ್ತೆ. ಒಂದು ಆಯಿಲು ನೋಡ್ಬೋದು ನೀವು ಇಲ್ಲಿ, ನಾನು ಶುದ್ಧ ಕೊಕೊನಟ್ ಎಣ್ಣೆನ ತೊಗೊಂಡಿದ್ದೀನಿ. ತೊಗೊಂಡು ಸಣ್ಣ ಫ್ಲೇಮಲ್ಲಿ ಬಿಸಿಗಿಟ್ಟಿದ್ದೀನಿ. ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಒಂದು ಫಿಫ್ಟೀನ್ ಡೇಸಿಗೆ ಅಷ್ಟೇ ಮಾಡ್ತೀನಿ. ನನಗೆ ನನ್ನ ಮಗಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾಡಿರ್ತೀನಿ. ಜಾಸ್ತಿ ಮಾಡಿದರೆ ನಾನು ಆ ಕಡೆಯಿಂದ ಈ ಕಡೆ ನೋಡುವಾಗ ನನ್ನ ಮಗಳೆಲ್ಲ ಚೆಲ್ಲಾಕ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿ ಅವಾಗವಾಗ ಸ್ಟೋರ್ ಮಾಡ್ತೀನಿ ನಾನು. ಸಣ್ಣ ಫ್ಲೇಮಲ್ಲಿ ಇಲ್ಲಿ ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ನಿಮ್ಗೆ ಗೊತ್ತಿರ್ಬೋದು ಇದು ಎಷ್ಟು ಒಳ್ಳೆಯದಾಗಿ ಯೂಸ್ ಆಗುತ್ತೆ ನಿಮಗೆ ಅಂತ ಅಂದರೆ, ನೀವೇ ಒಂದು ಸಲ ಯೂಸ್ ಮಾಡಿ ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಆಮೇಲೆ ಆಮೇಲೆ ನಿಮ್ಮ ಕೂದಲು ಉದುರೋದು ಸ್ಟಾಪ್ ಆಗುತ್ತೆ, ನಿಮಗೆ ಹೇರ್ ಥಿಕ್ನೆಸ್ ಬರೋಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಅದೆಲ್ಲದಕ್ಕೂ ಇದು ಒಂದು ಯೂಸ್ ಮಾಡಿದರೆ ಸಾಕು. ಇದೇನಂತ ಗೊತ್ತಿರ್ಬೋದಲ್ವಾ, ಕಾಲು ಜೀರಾ. ಕಾಲು ಜೀರಾ ತುಂಬ ಕಹಿ ಬರುತ್ತೆ ನೋಡಿ, ಶುಗರ್ಗೆಲ್ಲ ತುಂಬಾ ಒಳ್ಳೇದಿದು. ಸೊ ಅದ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಈ ಕಾಳು ಜೀರ ಏನಿದೆ ಅಲ್ವಾ, ಒಂದು ಒಂದು ಎರಡು ಸ್ಪೂನಷ್ಟು ಹಾಕಬೇಕು. ಕುದೀತಿರೋ ಆಯಿಲಿಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡಬೇಕು. ಎಷ್ಟು ಬಿಸಿ ಮಾಡಬೇಕಂತಂದರೆ ಅದು ಸ ಸ್ಲೋ ಫ್ಲೇಮಲ್ಲಿ ಬಿಸಿ ಮಾಡ್ತಾ ಮಾಡ್ತಾ ಆಮೇಲೆ ಪಟ್ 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 ಅಂತ ಹಾರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಬಿಸಿ ಮಾಡಬೇಕು. ಅದೆಲ್ಲ ಆದಮೇಲೆ ನೈಟ್ ಮಾಡಿಡ್ತೀನಿ ನಾನು. ನಾರ್ಮಲಿ ನೈಟ್ ಮಾಡ್ತೀನಿ ಆಯಿಲ್ನ, ಯಾಕಂದರೆ ಅದನ್ನೆಲ್ಲ ಚೆನ್ನಾಗಿ ಬಿಸಿ ಮಾಡಾದಮೇಲೆ ಆಫ್ ಮಾಡಿ ಇಟ್ಬಿಡ್ತೀನಿ. ಸೊ ಬೆಳಿಗ್ಗೆ ಏನು ಮಾಡ್ತೀನಿ, ವಿತ್ ಕಾಳು ಜೀರ, ಕಾಳು ಜೀರ ಜೊತೆಗೇ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ಸ್ಟೋರ್ ಮಾಡ್ಕೋತೀನಿ. ಸೊ ಯಾಕಂದರೆ ಅದನ್ನು ಕಾಳು ಜೀರನ ಒಗೆಯೋ ಅವಶ್ಯಕತೆ ಇರೋಲ್ಲ. ನಮ್ಗೆ ಯಾವಾಗ ಬೇಕೋ ಅವಾಗ ಚೆನ್ನಾಗಿ ಹಚ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಮಾಡಲೇಬೇಕು. ಅದಾದಮೇಲೆ ಒನ್ ಅವರ್ ಕೂದಲಲ್ಲಿ ಹಾಗೆ ಆಯಿಲನ್ನು ಇಟ್ಕೊಂಡು ಒನ್ ಅವರ್ ಆದಮೇಲೆ ಸ್ನಾನ ಮಾಡಿದರೆ ಸಾಕು.
ಈ ಡ್ಯಾಂಡ್ರಫ್ ಸಮಸ್ಯೆ ಆಗಲಿ, ಡ್ರೈ ಹೇರ್ ಆಗಲಿ, ಉದ್ ಕೂದಲು ಉದುರೋದಾಗಲಿ ಎಲ್ಲ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಕಾಳು ಜೀರನ ನೆಕ್ಸ್ಟ್ ನೀವು ಯಾವಾಗ ಮತ್ತೆ ಆಯಿಲ್ ಮಾಡ್ತೀರಲ್ವ, ಸೊ ಈ ಕಾಳು ಜೀರ ಜೊತೆ ಇನ್ನೂ ಒಂದು ಸ್ವಲ್ಪ ಕಾಳು ಜೀರ ಹಾಕಿ ಬಿಸಿ ಮಾಡಿದರೆ ಆಯಿತು. ಸೊ ಆ ಥರ ಯೂಸ್ ಮಾಡ್ಕೋಬೋದು. ಯಾಕೆ ಒಂದೇ ಸಲ ವೇಸ್ಟ್ ಮಾಡಬೇಕಲ್ವಾ? ಸೊ ಹಾಗಾಗಿ ನಾನು ಅದನ್ನು ಮತ್ತೆ ಮತ್ತೆ ಯೂಸ್ ಮಾಡ್ತೀನಿ. ತುಂಬ ಒಳ್ಳೆಯದಿದು, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಮಟ್ಟ ತುಂಬ ಒಳ್ಳೆಯದು. ಸೊ ಕ್ರಮೇಣ ನಿಮ್ಮದು ವೈಟ್ ಹೇರು black ಆಗ್ತಾನೆ ಬರುತ್ತೆ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ.
ಖಂಡಿತ ಯೂಸ್ ಮಾಡಿ, ಮರಿಬೇಡಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. ಒಂದು ಒಳ್ಳೆ ಹೋಮ್ ರೆಮಿಡಿ ಜೊತೆ ಬರ್ತೀನಿ. Thank you.